ನೀವು ನೋಡಿದ್ದೀರಾ ಪಿಜ್ಜಾನ ಯಾವಾಗಲಾರು?
ಪಿಜ್ಜಾ ನೋಡೋದೇ ತಿಂದಿದೀವಲ್ಲ ಸರ್, ಪಿಜ್ಜಾ ಬರ್ಗರ್ ಎಲ್ಲ ನಾವು ತಿಂತೀವಿ.
ದೋಸೆ ಮೇಲೆ ವಾಂತಿ ಮಾಡ್ದಂಗಿಲ್ವಾ ಅದು?
ನಮಗೆ ನಂಗೆ ಅನ್ಸಲ್ಲ ಸರ್, ತಿಂತೀವಿ ನಾವು.
ವಾಂತಿನೇ.
ವಾಂತಿ ಪಾಂತಿ ಅಂತ ಫೀಲ್ ಗೀಲ್ ಆಗಲ್ಲ ಸರ್, ತಿನ್ಬೇಕಾ ತರ್ಸ್ಕ ತಿಂತೀವಿ ಅಷ್ಟೇ.
ನಮಸ್ಕಾರಗಳು ಎಲ್ಲ ನಗುವ ಮುಗ್ಧ ಮನಸ್ಸುಗಳಿಗೆ, ನಿಮ್ಮ RJ ಸುನೀಲನ ಸುನಿ ಟ್ರ್ಯಾಪ್ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಬೊಂಬಾಟಾಗಿರೋ ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ಟ್ರ್ಯಾಪ್ ಮಾಡ್ತಾ ಇದ್ದೀವಿ ಬಂದು ಗೀತಾ ಅನ್ನೋರಿಗೆ. ಇವ್ರು ಸಖತ್ತಾಗಿ ಟ್ರ್ಯಾಪ್ ಮಾಡಿ ಅಂತ ಮೆಸೇಜ್ ಕಳಿಸಿದ್ದಾರೆ ನಮಗೆ. ಶ್ರೀಕಂಠೇಗೌಡರು ಬನ್ನಿ ಕಾಲ್ ಮಾಡುವ ಗೀತಾ ಅವ್ರಿಗೆ.
ಹಲೋ
ಹಲೋ, ಇದ್ಯಾರು ಗೀತಾ ಮೇಡಮ್ ಅವರಾ?
ಹಾ ಹೇಳಿ ಸರ್.
ಮೇಡಮ್, ಈ ನಂಬರ್ ನೀವು ವಾಟ್ಸಪ್ಪಲ್ಲಿದ್ದೀರಾ?
ಹಾ ಸರ್, ಯಾಕೆ?
ಏನಿಲ್ಲ, ಈಗ 2025 ಬರ್ತಾ ಇದೆಯಲ್ಲ, ಹೊಸದಾಗಿ ಒಂದು ವಾಟ್ಸಪ್ ಗ್ರೂಪ್ ಮಾಡ್ತಾಯಿದ್ವಿ.
ಹಾ ಸರ್, ನೀವ್ ಯಾರು ಅಂತ ಗೊತ್ತಾಗ್ಲಿಲ್ವಲ್ಲ?
ನಾನು ಇಲ್ಲಿ ಮೇಡಮ್ ನಂಜುಂಡ ಅಂದ್ಬಿಟ್ಟು.
ಅಲ್ಲ ಸರ್, ಸರಿ, ನನ್ನ ನಂಬರ್ ನಿಮ್ಗೆ ಯಾರು ಕೊಟ್ಟಿದ್ದು? ನೀವು ಪೇರೆಂಟಾ?
ಹಾಂ ಹೌದು,
ಎಷ್ಟನೇ ಕ್ಲಾಸು ಸರ್? ಯಾರು ನಿಮ್ಮ ಹೆಸರು, ಯಾವ ಕ್ಲಾಸು?
ಹೇಳ್ತೀನಿ ಎಲ್ಲನೂ. ನಮ್ಮನೇಲಿ ಏನಾಗ್ತಾಯಿದೆ ಅಂದರೆ ಮೇಡಮ್, ಈಗ ಒಂದು 6-7 ತಿಂಗಳಿಂದ ಇಲ್ಲಿ ಮನೆಯಲ್ಲಿ ನನ್ನ ವೈಫು ಒಲೆನೇ ಹಚ್ತಾ ಇಲ್ಲ ಭಾನುವಾರ ಬಂತು ಅಂದರೆ.
ಹಾ ಸರ್. ಹ್ಮ್
ಈಗ ನಾವು ವಾರ ಎಲ್ಲ ದುಡ್ಕೊ ಬಂದಿರ್ತೀವಿ, ಭಾನುವಾರನಾದ್ರು ಶಿವನಾರಾಯಣ ಅಂತ ಒಂದಿನ ರೆಸ್ಟ್ ಮಾಡೋದು ಬೇಡವಾ ಮೇಡಮ್ ನಾವು?
ಹ್ಮ್ ಹ್ಞೂ ಸರ್, ಬೇಕು ಹೇಳಿ.
ಹಾಂ, ನೀವೇ ಒಬ್ಬರು ಗಂಡನ ಥರ ಯೋಚನೆ ಮಾಡಿ.
ಅಲ್ಲ, ಬೇಕು ಬೇಕು ಸರ್, ಹೇಳಿ ಸರಿ. ಇದು ಏನಕ್ಕೆ ನೀವು ನನಗೆ ಹೇಳ್ತಿದ್ದೀರ ಅಂತ ಗೊತ್ತಾಯ್ತಿಲ್ಲ.
ಇಲ್ಲ, ನಿಮ್ಮ ಮನೇಲೂ ಹಂಗೇನಾ ಮೇಡಮ್?
ನಮ್ಮನೇಲಿ ನಮ್ಮನೆ ಗಂಡಿರ ಹಂಗಲ್ಲ ಸರ್, ನಮಗೆ ಏನೇ ಇದ್ರು ಮನೇಲಿ ಮಾಡ್ಕೊಂಡೆ ತಿನ್ಬೇಕು. ನಾವು ಹೋಟ್ಲಿಗೆ ಹೋದ್ರು ನಮಗೆ ತಿನ್ನಕ್ಕೆ ನಮ್ಗೆ ಟೇಸ್ಟು ಟೇಸ್ಟ್ಲೆಸ್ ನಮ್ಗೆ.
ಅಂದರೆ ನಾಲ್ಗೆ ಇದಾಗ್ಬಿಟ್ಟೈತಾ ಏನಾದರೂ?
ನಾಲ್ಗೆ ನಾಲ್ಗೆ ಇದಾಗೈತೆ ಅನ್ನೋದ್ಕಿಂತ ಸರ್, ನಾವು ಹೋಟ್ಲಿಗೆ ಹೋಗಿ ತಿಂತೀವಿ, ಸುತ್ತಾಡ್ತೀವಿ, ಎಲ್ಲಾ ಮಾಡ್ತೀವಿ.
ಹ್ಞೂ ಹ್ಞೂ
ನಾವು ಮನೇಲಿ ಮಾಡ್ಕೊಂಡ್ ರುಚಿ ಸಿಕ್ಕಷ್ಟು ನಮ್ಗೆ ಆಚೆ ಹೋಟ್ಲಲ್ ಸಿಗಲ್ಲ ಸರ್.
ಇವ್ರಿಗೆ ಯಾಕೆ ತುಂಬ ಜನಕ್ಕೆ ಹಿಂಗೆ ಅರ್ಥ ಆಯ್ತಲ್ಲ, ಅವ್ರ ಫ್ರೆಂಡ್ಸ್ಗಳು ಯಾರ್ಯಾರೋ ಶನಿವಾರನೂ ತಿನ್ನಲ್ವಂತೆ, ಶನಿವಾರ ಭಾನುವಾರ, ಅದಕ್ಕೆ ಇವಳು ಭಾನುವಾರ ಶುರು ಮಾಡೋಳಂತೆ.
ನನಗೆ ಅದ್ ಅರ್ಥ ಆಗ್ತಿಲ್ಲ ಸರ್, ಇದೆಲ್ಲ ಯಾಕೆ ನನ್ನ ಹತ್ರ ಕೇಳ್ತಿದೀರ ಅನ್ನೋದು ಗೊತ್ತಾಗ್ತಿಲ್ಲ ನಂಗೆ.
ಇವಾಗ ಏನೋ ಟ್ರೆಂಡ್ ಹೊಸ್ದಾಗಿ ಈ ಥರ ಶುರು ಆಗೈತಂತೆ. ಇವ್ರು ನೋಡಿ ಮಕ್ಕಳು ಕಲ್ತ್ಕೊಳ್ಳಲ್ವಾ, ಅಪ್ಪ ಹೊರಗಡೆ ಕೊಡ್ಸು ಹೊರಗಡೆ ಕೊಡ್ಸು ಅಂತ. ಕೊಡಲಿ ನಿಮ್ಮ
ಪೇರೆಂಟು ಅಂತ ಹೇಳ್ತಿದ್ದೀರಾ, ಯಾವ ಕ್ಲಾಸು ಯಾವ ಸೆಕ್ಷನ್ನು ಅಂತ ಕರೆಕ್ಟ್ ಆಗಿ ಹೇಳಿ, ನಾನು ಹೇಳ್ತೀನಿ.
ಸ್ಕೂಲ್ಗೂ ಇದಕ್ಕೂ ಬಿಟ್ಬಿಡಿ ಮೇಡಮ್, ಆಯಿತು. ಸ್ಕೂಲ್ದು ಇದಕ್ಕೂ ಸೈಡಲ್ಲಿಡಿ ಆಯಿತಾ.
ಹಾ ಹೇಳಿ.
ಮನೆಯಲ್ಲಿ ಈ ಥರ ಆಯ್ತಾಯಿದ್ರೆ ಮಕ್ಳಿಗೂ ಸರಿಯಾಗಿ ಓದ್ತಾವ?
ಹ್ಮ್ ಮಕ್ಳುಗಳು ಸರಿಯಾಗಿ ಓದಲ್ಲ, ಮಕ್ಳುಗಳು ಏನ್ ಮಾಡ್ತವೆ, ನಮಗೂ ಹಂಗೆ ಆಚೆ ಅವ್ರು ಹೆಂಗ್ ಕೇಳ್ತಾರೋ ನಮಗೂ ಆಚೆನೆ ಕೊಡ್ಸಿ ಅಂತ ಕೇಳ್ತವೆ.
ಮೊನ್ನೆ ಕೇಳ್ತಾ ಇದ್ದ, ಅದ್ಯಾವುದೋ ಈ ಪಿಜ್ಜಾ ಅಂತ ಬರ್ತದಲ್ಲ ಮೇಡಮ್, ನಾವು ಜೀವನದಲ್ಲಿ ತಿಂದಿಲ್ಲ ಅದು.
ಹ್ಞೂ ಸರ್ ಹೇಳಿ. ಅಲ್ಲ, ನಮ್ ಜನ್ರೇಷನ್ ಬೇರೆ, ಈಗ ಬರ್ತಿರೋ ಮಕ್ಳ ಜನ್ರೇಷನ್ ಟ್ರೆಂಡೇ ಬೇರೆ.
ಪಿಜ್ಜಾ ನೋಡಿದ್ರೆ ಹೆಂಗೈತೆ ಗೊತ್ತಾ ಮೇಡಮ್, ಅದ್ಯಾವುದೋ ಈ ಪ್ಲೇನ್ ದೋಸೆ ಮೇಲೆ ವಾಂತಿ ಊದಿರಂಗೆ ಐತೆ ಅದು.
ಟ್ರೆಂಡ್ ಅದೇ ಅಲ್ವಾ ಸರ್ ಇವಾಗ?
ಟ್ರೆಂಡು ಅಂದ್ಬಿಟ್ಟು ಕೊಡ್ಸಿದ್ರೆ ಬೆಂಡಾಯ್ತದೆ ಬಾಡಿಯಲ್ಲಿ.
ಏನ್ ಮಾಡಕ್ಕಾಗಲ್ಲ, ಕೇಳ್ತೇವೆ ಅಂದಾಗ ಕೊಡ್ಸ್ಬೇಕಷ್ಟೇ.
ಅವ್ರು ಹೇಳ್ದಂಗೆ ಕುಣೀರಿ ಅಂತ ನೀವೂ.
ಇನ್ನೇನ್ ಮಾಡಕ್ಕಾಯ್ತದೆ ಸರ್, ಮಕ್ಕಳು ಅಂದ್ಮೇಲೆ ಅವ್ರು ಕೇಳಲ್ಲ ಬಿಡಲ್ಲ, ಮಾಡ್ವೆ ಅವ್ರು ಕೇಳ್ದಂಗೆ ಮತ್ತೆ ಇನ್ನೇನ್ ಮಾಡ್ಬೇಕು, ನಾವು ಹಂಗೆ ಅದ್ರ ತಕ್ಕನಾಗ ಹೋಗ್ಬೇಕಷ್ಟೇ. ವೀಕ್ಲಿ ಒನ್ಸೋ ಇಲ್ಲ 15 ಡೇಸ್ ಒನ್ಸೋ.
ನನಗೆ ಅದು ನೋಡ್ಬಿಟ್ಟೆ ಒಂಥರ ಆಗೋಯ್ತು ಮೇಡಮ್. ಅದೇನೋ ಪಿಜ್ಜಾ ಅಂತಾರಲ್ಲ, ಅದನ್ನ ನೀವೇ ಅರ್ಥ ಮಾಡ್ಕೊಳ್ಳಿ, ಇಮ್ಯಾಜಿನ್ ಮಾಡ್ಕೊಳ್ಳಿ. ನೀವು ನೋಡಿದ್ದೀರಾ ಪಿಜ್ಜಾನ ಯಾವೆಲ್ಲರೂ?
ಪಿಜ್ಜಾ ನೋಡೋದೇನ್ ತಿಂದಿದೀವಲ್ಲ ಸರ್, ಪಿಜ್ಜಾ ಬರ್ಗರ್ ಎಲ್ಲ ನಾವು ತಿಂತೀವಿ.
ದೋಸೆ ಮೇಲೆ ವಾಂತಿ ಮಾಡ್ದಂಗಿಲ್ವಾ ಅದು?
ಆಯ್ ನಮಗೆ ನಂಗೆ ಅನ್ಸಲ್ಲ ಸರ್, ತಿಂತೀವಿ ನಾವು.
ವಾಂತಿನೇ.
ವಾಂತಿ ಪಾಂತಿ ಅಂತ ಫೀಲ್ ಗೀಲ್ ಆಗಲ್ಲ ಸರ್, ತಿನ್ಬೇಕಾ ತರ್ಸ್ಕ ತಿಂತೀವಿ ಅಷ್ಟೇ.
ಅದೇನೋ ಬಾಯಿ ರುಚಿ, ಅದೇನೋ ಪಚಿತಿ ಅಂತಾರಲ್ಲ, ಹಂಗಾಯ್ತದೆ. ಅವು ಕೇಳಿದ್ ಮಾಡಿದೆಲ್ಲ ಕೊಡಿಸ್ತಾ ತಿಂತಾ ಹೋಯ್ತು ಅಂದರೆ.
ಇನ್ನೇನು ಸರ್, ಜನರೇಷನ್ ಟ್ರೆಂಡ್ ಹೆಂಗ್ ಇರ್ಬೇಕಾದ್ರೆ ಈಗಿನ ಕಾಲದ ಮಕ್ಕಳು ನಮ್ ಕಾಲದಂಗ ಇರಲ್ವಲ್ಲ.
ನಮ್ಮ ಜೋಬ್ ತುಂಬ ಇರಬೇಕಲ್ಲ ಅವ್ರು ಕೇಳಿದ್ದೆಲ್ಲ ಕೊಡ್ಸೋಕ್ಕೆ.
ಅದನ್ನ ನೀವ್ ಹೇಳ್ಬೇಕು ಸರ್ ಮನೇಲಿ ಮಕ್ಳಿಗೆ ಹಂಗಂತ ತಿಳಿಸಿ ನೀವ್ ಮಾತಾಡ್ಬೇಕು, ಮಕ್ಳ ಹತ್ರ ಆಗ್ಲಿ ವೈಫ್ ಹತ್ರ ಆಗ್ಲಿ ಹೇಳ್ಬೇಕು ಹಂಗಂತ.
ನೀವು ಹೇಳೋಕ್ಕಿಂತ ಮುಂಚೆ ನಾನೇ ಹೇಳ್ದೆ ನೋಡಪ್ಪ, ಇದೇನೋ ಪಿಜ್ಜಾ ಅಂತೀಯಲ್ಲ, ಅದೇನೋ ಖಾಲಿ ದೋಸೆ ಮೇಲೆ ವಾಂತಿ ಮಾಡ್ದಂಗೆ ಐತೆ, ಅಪ್ಪ ನಂಗೆ ವಾಂತಿನೇ ಬೇಕು ಅಂತವೆ.
ಆಪ್ಷನ್ ಇಲ್ಲ ಅಂತಂದಾಗ ನೀವೇ ಏನ್ ಮಾಡ್ಬೋದು ಅಂತ ಯೋಚನೆ ಮಾಡಿ ಸರ್. ಒಂದ್ ನಿಮಿಷ ಮಾಡ್ತೀನಿ ಸರ್. ಹಲೋ
ಏನಕ್ಕೆ ಕಟ್ ಮಾಡ್ತಾ ಇದ್ದೀರಾ ಫೋನ್ನ ಗೀತಾ ಅವರೇ?
ಸರ್, ಇಲ್ಲ ನೀವು ಯಾರು ಅಂತ ಹೇಳಿ ಫಸ್ಟ್, ನಾನು ಮಾತಾಡ್ತೀನಿ ನಿಮ್ಮ ಹತ್ರ.
ಅಲ್ಲ, ಫಸ್ಟು ಮಾತಾಡ್ತೀನಿ ಅಂದರೆ ಇಷ್ಟೊತ್ತು ಮಾತಾಡಿದ್ದು ಏನದು?
ಹಂಗಲ್ಲ ಸರ್, ಮಾತಾಡ್ದೆ ಸರಿ ಗೊತ್ತು, ನೀವು ಪೇರೆಂಟ್ ಅಂತ ಮಾತಾಡ್ದೆ, ನೀವ್ ಯಾರ್ ಪೇರೆಂಟು ಏನು ಎಲ್ಲಿ ಏನು ಅಂತ ಏನು ಹೇಳ್ತಾನೆ ಇಲ್ವಲ್ಲ.
ಅಯ್ಯೋ, ನನ್ನ ಮಕ್ಳಿಗೆ ನಾನು ಇವಾಗಲೂ ಪೇರೆಂಟೇ, ಮುಂದಕ್ಕೂ ಪೇರೆಂಟೇನೆ. ಇದೇ ನೀವು ಪೇರೆಂಟು ಅಂದ್ಕೊಂಡು ಮಾತಾಡಿದ್ರಿ ಅಂದರೆ ಪೇರೆಂಟ್ಸೇ ನಾನು.
ಅದೇ ಸರ್ ಹೇಳಿ ಆಯ್ತು, ಯಾವ ಪೇರೆಂಟ್ ಮಗು ಹೆಸರು ಹೇಳಿ ನಂಗೆ.
ನಿಮ್ಮ ದೊಡ್ಡವನ ಹೆಸ್ರು ಬೇಕಾ, ಚಿಕ್ಕವನ ಹೆಸ್ರು ಬೇಕಾ?
ಇಬ್ರ ಹೆಸರು ಹೇಳಿ.
ಒಬ್ಬನ ಹೆಸರು ನಿವೇದು ಅಂದ್ಬಿಟ್ಟು, ಇನ್ನೊಬ್ಬನ ಹೆಸರು ಶೌರ್ಯ ಅಂದ್ಬಿಟ್ಟು.
ಎಷ್ಟನೇ ಕ್ಲಾಸು ಸರ್ ಅವರು?
ಆ ಪ್ಲೇನ್ ದೋಸೆ ಮೇಲೆ ವಾಂತಿ ಮಾಡತ್ತಾರೆ ಅಂತ ಅಂದಿದ್ದಕ್ಕೆ ಕಟ್ ಮಾಡಿಬಿಟ್ರಲ್ಲ ನೀವಂತ.
ಹ್ಮ್, ಅದು ನಮಗೆ ಅವೆಲ್ಲ ನಮಗೆ ಅದೆಲ್ಲ ಗೊತ್ತಿಲ್ಲ ಸರ್. ವಾಂತಿನ ಪಾಂತಿನ ನಮ್ಗೆ ಇಷ್ಟ, ನಾವು ತಿಂತೀವಿ ಸರ್. ಅದು ನಿಮಗೆ ವಾಂತಿ ಅನ್ಸಿದ್ರೆ ಅದು ನಿಮಗ್ ಬಿಟ್ಟಿದ್ದಲ್ವಾ? ಅದು ನಾವು ಒಬ್ಬೊಬ್ರು ಒಬ್ಬೊಬ್ರು ಟೇಸ್ಟ್ ಒಬ್ಬೊಬ್ರು ರುಚಿ ನಾವ್ ಹೇಳಕ್ಕಾಯ್ತದ?
ಒಂಥರ
ಮಗುದ್ ಏನಾರ ಸಮಸ್ಯೆನ ಏನ್ ಹೇಳಿ ಅಂತ ಕೇಳ್ತಾ ಇದೀನಿ ನಾನು.
ಸ್ವಲ್ಪ ಇದು ಗ್ಯಾಸ್ ಜಾಸ್ತಿ ಆಗ್ಬಿಟ್ಟೈತೆ ಅವನಿಗೆ, ಮೂಲೆ ನಿಂತ್ಕೊಂಡು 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 ಊಸ್ಬಿಡ್ತಾನೆ.
ನಾನ್ ಡಾಕ್ಟರ್ ಅಲ್ಲ ಸರ್, ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಸರ್.
ಮತ್ತೇನು ಸಮಸ್ಯೆ ಅಂತ ಕೇಳ್ತೀರಾ ನೀವು? ಏನು ಪ್ರಾಬ್ಲಮ್ ಅಂತ ಹೇಳಿ ಅಂದರೆ ಹೇಳಿದ್ರಿ ಹಿಂಗಂತ.
ಪ್ರಾಬ್ಲಮ್ ಅಂತಂದ್ರೆ ಓದೋದ್ರಲ್ಲಿ ಸರ್ ಕೇಳ್ತಾ ಇರೋದು, ಹೋಮ್ ವರ್ಕ್ ಮಾಡ್ತಾ ಇಲ್ವಾ, ಇಲ್ಲ ನೋಟ್ಸ್ ಬರ್ದಿಲ್ವಾ, ಏನು ಫೋನ್ ಮಾಡಿದ್ರಿ ಅಂತ ನಾನ್ ಕೇಳ್ತಾ ಇದೀನಿ ಸರಿನಾ?
ಅಯ್ಯೋ, ಅವ್ರು ಏನೋ ಮಾಡ್ಕೊಂಡು ಏನೋ ದಬಾಕೊಂಡು ಏನೋ ಆಯ್ತಾರೆ ಬಿಡಿ ಮುಂದಕ್ಕೆ. ಅದನ್ನೆಲ್ಲ ನಾವು ಈಗಲೇ ತಲೆ ಕೆಡಿಸ್ಕೊಂಡು ಅವ್ರ ಮೇಲೆಲ್ಲ ಇದು ಮಾಡ್ಕೊಂಡು.
ಅಲ್ಲಿ ಸರ್ ಆಸ್ ಎ ಟೀಚರ್ ಆಗಿ ಕೇಳ್ಬೇಕಲ್ವಾ? ಫೋನ್ ಮಾಡಿದ್ರೆ ಆಸ್ ಎ ಪೇರೆಂಟ್ ಆಗಿ ನೀವು ಮಾತಾಡ್ತಾ ಇದೀರಾ, what is the matter ಅಂತ ಕೇಳ್ಬೇಕಲ್ವಾ? ಕೇಳ್ತಾ ಇದೀನಿ ಅಷ್ಟೇ.
ಅಲ್ಲ, ನಾನೊಂದು ಕೇಳ್ತೀನಿ, ನಿಮ್ಮದು what is the matter ಹೇಳಿ, ನಿಮ್ಮ ಮ್ಯಾಟ್ರ್ ಏನು ಅಂತ ಹೇಳಿ.
ನಮ್ ಮ್ಯಾಟ್ರ್ ಏನಲ್ಲ, ನೀವೇ ಫೋನ್ ಮಾಡಿರೋದು, ನೀವೇ ಫೋನ್ ಮಾಡ್ಬಿಟ್ಟು ವಾಟ್ಸ್ the matter ಅಂದ್ರೆ ನಾವೇನ್ ಹೇಳಕ್ಕಾಯ್ತದೆ?
ಎಲ್ರ ಮನೆ ದೋಸೆನೂ ತೂತೆ,
ಏನಿರೋದು ಏನ್ ಹೇಳಕ್ಕಾಯ್ತದ ಸರ್? ಎಲ್ರ ಮನೆ ದೋಸೆ ತೂತಂದ್ ನಾವೇನ್ ಮಾಡಕ್ಕಾಯ್ತದ ಅದಕ್ಕೆ?
ಅದೇ ಚಟ್ನಿ ಹಾಕೊಂಡು ಆಲೂಗಡ್ಡೆ ಪಲ್ಯ ಹಾಕೊಂಡು ತಿನ್ನೋದು ಅಷ್ಟೇ, ಇನ್ನೇನು.
ಆ ಆಲೂಗಡ್ಡೆ ಪಲ್ಯ ಹಾಕೊಂಡ್ ದೋಸೆ ಹಾಕೊಂಡ್ ಚಟ್ನಿ ಹಾಕೊಂಡ್ ತಿನ್ಕೊಳ್ಳಿ ಅಷ್ಟೇ, ದೋಸೆ ತೂತ್ ಮುಚ್ಚೋಯ್ತದೆ ಅಷ್ಟೇ, ಮುಗೀತ ಸಮಸ್ಯೆ.
ಹ್ಞೂ ಸಮಸ್ಯೆ ಅಯ್ಯೋ ಈಗ ಸ್ಟಾರ್ಟ್ ಆಗೈತೆ ಮೇಡಮ್. ಆ್ಯಕ್ಚುಲಿ
ಫೋನ್ ಮಾಡಿ ಏನ್ ಮ್ಯಾಟ್ರು ಕ್ಲಿಯರ್ ಕಟ್ ಆಗಿ ಯಾಕೆ ಫೋನ್ ಮಾಡಿ ಹಿಂಗ್ ತಲೆ ತಿಂತಿದ್ರೆ ಹೇಳಿ ಫಸ್ಟ್.
ತಲೆ ತಿಂತಾ ಇಲ್ಲ ಆ್ಯಕ್ಚುಲಿ ಗೀತಾ ಅವರೇ, ನಿಮಗೆ ಕಾಗೆ ಹಾರಿಸ್ತಾ ಇರೋದು. ನನ್ನ ಹೆಸರು RJ Sunil ಅಂತ ಮಾತಾಡ್ತಾ ಇರೋದು.
ಆಹಾ, ಈ ತರದ್ ಮಾಡ್ಲು ಕರ್ನಾಟಕದಲ್ಲಿ ನೀವು ಒಬ್ರೇನೋ? ನಿಮ್ ಜೊತೆಗಾರ ಯಾರು ಅವರಪ್ಪ?
ಇದೊಂದೇ ಮಾಸ್ಟರ್ ಪೀಸು.
ಕೇಳಿದ್ದೆ, ನೋಡಿರ್ಲಿಲ್ಲ.
ಅಯ್ಯೋ ಸುನಿಲ್ ಅವರೇ, ಎಂತ ಸುನಿಲ್ ಅವ್ರೆ ನೀವು?
RJ Sunil ಅವರು ನಾವು.
RJ Sunil ಅಲ್ಲ.
ಹೌದಾ?
ಹೌದು.
ನಿಮ್ಮ ಮನೆಗ್ಲೂ RJ ಸುನಿಲೇ ಮಾತಾಡ್ತಿರೋದು. ಶ್ರೀಕಂಠೇಗೌಡರು ನಿಮ್ಮ ನಂಬರ್ ಕಳಿಸಿದ್ರು ನಿಮಗೆ ಕಾಗೆ ಆರಿಸಿ ಅಂತ.
Thank you Sunil ಅವರೇ, ನೈಸ್ ಟು ಮೀಟ್ you. ಚೆನ್ನಾಗಿ ಕಾಗೆ ಹಾರಿಸಿದ್ರಿ. Keep going on, all the best for your future. ಎಲ್ಲರಿಗೂ ಹಿಂಗೆ ಕಾಗೆ ಹಾರಿಸ್ತಾ ಇರಿ.
Thank you. Well, ಸಖತ್ತಾಗಿರೋ ಇವತ್ತಿನ ಈ ಒಂದು ಟ್ರ್ಯಾಪ್ನಲ್ಲಿ ಮುಗಿಸ್ತಾ ಮುಂದಿನ ಬೊಂಬಾಟಾಗಿರೋ ಟ್ರ್ಯಾಪಲ್ಲ ನಿಮ್ಮನ್ನ ಕ್ಯಾಚ್ ಹಾಕೊಳ್ತೀನಿ. ಅಲ್ಲಿವರೆಗೂ ನೋಡ್ತಾರೆ, ನಗ್ತಾರೆ, ನಗಿಸ್ತಾರೆ. ಯಾಕಂದರೆ ನಗೋದು ಭೋಗ, ನಗ್ಸೋದು ಯೋಗ, ನಗ್ದಿದ್ರೆ ಬರುತ್ತೆ ರೋಗ. ಅದನ್ನು ನಗ್ನಗ್ತಾ ಹ್ಯಾಪಿಯಿಂದ ಇರಿ. ಇದು ನಿಮ್ಮ RJ ಸುನೀಲನ ಸುನಿ ಟ್ರ್ಯಾಪ್ ಕಾರ್ಯಕ್ರಮ. ನೀವು ಕೂಡ ರೀಲ್ ಕಳಿಸ್ತೀರ ಈ ಕೆಳಗಿನ ನನ್ನ ವಾಟ್ಸಪ್ ನಂಬರ್ಗೆ ಅವ್ರ ಹೆಸರು, ಅವ್ರ ಮೊಬೈಲ್ ನಂಬರ್ನ ಟೈಪ್ ಮಾಡಿ ಕಳಿಸಿ. Love you all, take care, bye. Jai Hind, Jai Karnataka ಮಾತೆ.
RJ Sunil prank calls.